ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಷಯ ಏನಂತಂದ್ರೆ ಬಹಳ ಸ್ಪಷ್ಟವಾಗಿ ನಿಮ್ಗೆ ವಿಷಯನ ಹಂಚ್ಕೋತೇನೆ. ಏನಂತಂದ್ರೆ ಬಹಳಷ್ಟು ಜನ ದಿನಾಲೂ ಒಂದು ಐವತ್ತು ಅರವತ್ತು ಜನ ಕಾಲ್ ಮಾಡ್ತಾನೆ ಇರ್ತಾರೆ ನಮ್ಗೆ. ಎದ್ರ ಸಂಬಂಧ ಅಂತಂದ್ರೆ ಈಗ ಸದ್ಯ ಟ್ರೆಂಡಿಂಗಲ್ಲಿ ಇದ್ದಿರ್ತಕ್ಕಂಥ ಜಕ್ನೂರ್ ಮುತ್ಯಾರ ಬಗ್ಗೆ ಕೇಳಾಕ. ಜಕ್ನೂರ್ ಮುತ್ಯಾರ ಅಂತಂದ್ರೆ ಅಲ್ಲಿ ನಾವು ಹೋಗಿ ವಿಡಿಯೋ ಮಾಡಿ ನಿಮಗೆ ತೋರಿಸುವಂಥ ಒಂದು ಪ್ರಯತ್ನ ಮಾಡಿದ್ವಿ. ಮತ್ತು ಅದಾದ ನಂತರ ಅವ್ರ ಕಾಂಟ್ಯಾಕ್ಟ್ ನಂಬರ್ನು ಕೂಡ ವಿಡಿಯೋದಲ್ಲಿ ಕೆಳಗಡೆ ಹಾಕಿದ್ವಿ ಮತ್ತು ಡಿಸ್ಕ್ರಿಪ್ಷನ್ದಲ್ಲೂ ಕೂಡ ನಾವು ಹಾಕಿದ್ವಿ. ಬಟ್ ಕೆಲವು ಜನಕ್ಕೆ ಅದು ಗೊತ್ತಾಗೋದಿಲ್ಲ, ಡಿಸ್ಕ್ರಿಪ್ಷನ್ದಲ್ಲಿ ಹಾಕಿದ್ದು ನೇರವಾಗಿ ಇದು ನಮಗೆ ಕಾಂಟ್ಯಾಕ್ಟ್ ಮಾಡ್ತಾ ಇದಾರೆ ನಮ್ಮ ನಂಬರ್ ತೊಗೊಂಡ. ಮತ್ತು ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಆ ಕಾಂಟ್ಯಾಕ್ಟ್ ನಂಬರ್ನ ಕೆಳಗಡೆ ಹಾಕಿರ್ತೀನಿ ವಿಡಿಯೋದಲ್ಲಿ, ಮತ್ತು ಅದಲ್ಲದೆ ಡಿಸ್ಕ್ರಿಪ್ಷನ್ದಲ್ಲೂ ಕೂಡ ಹಾಕಿರ್ತೀನಿ. ಮತ್ತು ಅದಾದ ನಂತರ ಜಕ್ನೂರ್ ಮುತ್ಯಾರ ಬಗ್ಗೆ ನಮಗೆ ಬಹಳಷ್ಟು ಜನ ಫೋನ್ ಹಚ್ಚಿ ಕೇಳೋ ವಿಷಯ ಏನಂತಂದ್ರೆ ಅಲ್ಲಿ ಹೋದ್ರೆ ಕಷ್ಟಗಳ ಪರಿಹಾರ ಆಗ್ತಾವ ಅಥವಾ ಇಲ್ಲ ಅನ್ನುವಂಥ ವಿಷಯಗಳನ್ನ ನಮ್ಗೆ ಕೇಳ್ತಿರ್ತಾರೆ. ಮತ್ತು ಹೆಂಗದ ಅಂತ ಕೇಳಿದ್ರೆ ಯಾವುದೇ ವಿಚಾರವಾಗಿ ನೀವು ಕಷ್ಟಗಳ ಪರಿಹಾರ ಆಗ್ತಾವ ಅಥವಾ ಇಲ್ಲ ಅನ್ನುವಂಥದನ್ನ ವಿಚಾರ ಇಟ್ಕೊಂಡು ನೀವು ಅಲ್ಲಿ ಹೋದ್ರಿ ಅಂತಂದ್ರೆ ನೀವು ಎಷ್ಟು ಭಕ್ತಿ ಇಟ್ಟು ಅಲ್ಲಿ ಹೋಗ್ತಿರಲ್ಲ ಅಷ್ಟು ನಿಮ್ಮ ಕಷ್ಟಗಳನ್ನು ಪರಿಹಾರ ಆಗುವಂಥ ಒಂದು ಸಾಧ್ಯತೆ ಐತಿ. ಮತ್ತು ಇಲ್ಲ ನಮ್ಗೆ ಅಲ್ಲಿ ಕಷ್ಟ ಆಗ್ತದೋ ಇಲ್ಲ ಅಂತೇಳಿ ಮನುಷ್ಯನಾಗ ಡೌಟ್ ಇಟ್ಕೊಂಡು ಯಾರು ಹೋಗ್ತಾರಲ್ಲ, ಅದು ಸ್ವಲ್ಪ ನಮ್ಗೆ ಯಾಕೋ ನಮಗೂ ಕೂಡ ಡೌಟ್ ಆಗ್ತದ, ಹೇಳೋಕ್ಕೂ ಕೂಡ ಆಗೋದಿಲ್ಲ. ಮತ್ತು ಆ ಜಕ್ನೂರ್ ಮುತ್ಯಾರ ಬಗ್ಗೆ ನಾವು ತಿಳ್ಕೊಂಡಿರುವ ಮತ್ತು ಅಲ್ಲಿ ಹೋಗಿರುವ ವಿಚಾರಗಳನ್ನು ನಾವು ಕೇಳಿದಾಗ ನಾವು ಭಾಳಷ್ಟು ಕಡೆ ಮಂದಿ ಜೊತೆ ಮಾತಾಡಿ ನಾವು ಹಂಚ್ಕೊಂಡಾಗ ಗೊತ್ತಾಗಿದ್ದ ವಿಷಯ ಏನಂತಂದ್ರೆ ಸುಮಾರು ತೊಂಬತ್ತು ಪರ್ಸೆಂಟ್ ಜನರಿಗೆ ಅವ್ರು ಇದ್ದಿರ್ತಕ್ಕಂಥ ಸಮಸ್ಯೆಗಳನ್ನು ಪರಿಹಾರ ಆಗಿದೆ ಅಂತೇಳಿ ಬಹಳಷ್ಟು ಜನ ನಮ್ಗೆ ಕಾಲ್ ಮಾಡಿ ಕೂಡ ಹೇಳಿದಾರೆ, ನಮಗೆ ಕಾಲ್ ಮಾಡಿ ಕೇಳಿದವರು ಕೂಡ ಹೇಳಿದಾರೆ. ಮತ್ತು ಆ ವಿಷಯನ ಇಟ್ಕೊಂಡು ನಾವು ವಿಡಿಯೋನ ಮಾಡಿ ನಿಮ್ಗೆ ಹಾಕಿದ್ವಿ ಯೂಟ್ಯೂಬಲ್ಲಿ. ಮತ್ತು ಈಗ ನೇರವಾಗಿ ನಿಮ್ಗೆ ಜಕ್ನೂರ್ ಮುತ್ಯಾರಾಗ ನಿಮ್ಗೆ ಹೇಳ್ಬೇಕಂತಂದ್ರೆ ಜಕ್ನೂರ್ ಮುತ್ಯಾರ ಬಗ್ಗೆ ನಿಮ್ಗೆ ಹೇಳ್ಬೇಕಂತಂದ್ರೆ ನೇರವಾಗಿ ನೀವು ಜಕ್ನೂರ್ ಮುತ್ಯಾರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಯಾಕಂದ್ರೆ ಕೆಳಗಡೆ ಕೆಳಗಡೆ ನಂಬರ್ನ ನಾವು ಹಾಕಿರ್ತೀವಿ, ಆ ನಂಬರ್ಗೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅವರು ಫೋನ್ ರಿಸೀವ್ ಮಾಡಲಿಲ್ಲ ಅಂದ್ರೆ ಪ್ರತಿ ರವಿವಾರ ಕೂಡ ಅವ್ರು ಹೇಳುವಂಥ ಒಂದು ದಿವಸ ಅದ ಅದ ರವಿವಾರ ದಿವಸ ಹೇಳ್ತಿರ್ತಾರೆ, ಗದ್ಗೆ ಒಳಗೆ ಅಥವಾ ಅಲ್ಲಿ ಕುಂತಲ್ಲೇ ಹೇಳ್ತಿರ್ತಾರೆ. ಅದು ಕೇಳುವಂಥದ್ದು ಏನಾದ್ರ ನಿಮ್ಗೆ ಅಪೇಕ್ಷೆ ಇತ್ತು ಅಂತಂದ್ರೆ ನೇರವಾಗಿ ಜಮಖಂಡಿಗೆ ಹೋಗ್ರಿ, ಬಾಗಲಕೋಟೆ ಜಿಲ್ಲೆ ಜಮಖಂಡಿಗೆ ಹೋಗ್ರಿ. ಜಮಖಂಡಿಂದ ಹನ್ನೊಂದು ಕಿಲೋಮೀಟ್ರ್ ಕುಂಚನೂರು ಹತ್ತದ, ಕುಂಚನೂರದಿಂದ ಜಕ್ನೂರು ಹತ್ತದ, ಜಕ್ನೂರದಿಂದ ಒಂದು ಕಿಲೋಮೀಟ್ರ್ ದೊಡ್ಡ ಆಲದ ಮರ ಅಂತೇಳಿ ಚೌಡೇಶ್ವರಿ ಮಠ ಐತಿ. ಆ ಮಠದೊಳಗೆ ಜಕ್ನೂರು ಮುತ್ಯಾರ ಇರ್ತಾರೆ. ಅಲ್ಲಿ ಹೋಗಿ ನೇರವಾಗಿ ನೀವು ಕೇಳ್ಕೊರಿ. ಬಹಳಷ್ಟು ದೂರಿಂದ ಮಂದಿಗೆ ಅದೇ ದಿವಸ ಹೋಗಕ್ಕೆ ಅನುಕೂಲ ಆಗೋದಿಲ್ಲ. ಅದಲ್ಲದೆ ಜಕ್ನೂರು ಮುತ್ಯಾರು ಶನಿವಾರ ದಿವಸ ವಸ್ತಿಗೆ ಯಾರಾದರೂ ಹೋಗಿದ್ರು ಕೂಡ ಅವ್ರಿಗೆ ಕೂಡ ವಸ್ತಿ ಇರುವಂಥ ಒಂದು ದೇವಸ್ಥಾನ ಕೂಡ ಅಲ್ಲಿ ಮಾಡಿದ್ದಾರೆ. ಅಲ್ಲಿ ದೇವಸ್ಥಾನ ಐತಿ. ದಯವಿಟ್ಟು ವಸ್ತಿ ಹೋಗಿ ಅಲ್ಲಿ ನೀವು ಹೆಸರನ್ನು ನೋಂದಾಯಿಸಿ ಆ ಜಕ್ನೂರು ಮುತ್ಯಾರಿಗೆ ನಿಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳಿ ಮತ್ತು ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ ಅನ್ನುವಂಥ ಒಂದು ನಮಗೂ ಕೂಡ ನಂಬಿಕೆ ಐತಿ. ನೀವು ಎಷ್ಟು ನಂಬಿಕೆ ಇಡ್ತೀರಲ್ಲ ಅಷ್ಟು ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ಐತಿ. ದಯವಿಟ್ಟು ಅಲ್ಲಿ ಹೋಗುವಂಥವ್ರ ನೇರವಾಗಿ ಬಾಗಲಕೋಟೆ ಜಿಲ್ಲೆ ಜಮಖಂಡಿಗೆ ಹೋಗ್ರಿ. ಜಮಖಂಡಿಂದ ಕುಂಚನೂರ, ಕುಂಚನೂರದಿಂದ ಜಕ್ನೂರ ಅಂದ್ರೆ ಹನ್ನೊಂದು ಕಿಲೋಮೀಟ್ರ್ ಐತಿ. ಜಮಖಂಡಿಂದ ನೇರವಾಗಿ ಹನ್ನೊಂದು ಕಿಲೋಮೀಟರ್ ಐತಿ. ಅಲ್ಲಿ ಬಸ್ಸದ ವ್ಯವಸ್ಥೆ ಕೂಡ ಐತಿ. ಮತ್ತು ನೇರವಾಗಿ ನೀವು ದೊಡ್ಡ ಆಲದ ಮರಕ್ಕೆ ಹೋದ್ರಿ ಅಂತಂದ್ರೆ ಅಲ್ಲಿ ದೊಡ್ಡ ಆಲದ ಮರದ ಅಪೋಸಿಟ್ ಆಗಿ ಜಕ್ನೂರು ಮುತ್ಯಾರ ಮಠ ಐತಿ. ದಯವಿಟ್ಟು ಅಲ್ಲಿ ಹೋಗಿ ಭೇಟಿ ಕೊಡಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಮತ್ತು ಅಲ್ಲಿ ನಡೆಯುವಂಥ ಏನು ಮಾಹಿತಿ ಅದಲ್ಲ ಅದನ್ನು ನಮಗೆ ನಿಮ್ಗೆ ನಾ ತಿಳಿಸಿದ್ದೇನೆ ಈಗಾಗಲೇ. ಮತ್ತು ಈಗ ಅಲ್ಲಿ ಮಠಕ್ಕೆ ಹೋಗುವಂಥ ಆ, ಇದು ಕೂಡ ದಾರಿ ಕೂಡ ನಿಮ್ಗೆ ಹೇಳಿದ್ದೀನಿ. ನೇರವಾಗಿ ಜಮಖಂಡಿ, ಜಮಖಂಡಿಂದ ಕುಂಚನೂರ, ಕುಂಚನೂರದಿಂದ ಆ, ಜಕನೂರ, ಜಕನೂರದಿಂದ ಒಂದು ಕಿಲೋಮೀಟರ್ ದೊಡ್ಡ ಆಲದ ಮರ ಅಂತೇಳಿ, ಆ ದೊಡ್ಡ ಆಲದ ಮರದ ಹತ್ರ ಹೋದ್ರಿ ಅಂತಂದ್ರೆ ಜಕನೂರು ಮುತ್ಯಾರ ಮಠ ಸಿಗ್ತದ. ಹೋಗ್ರಿ, ಆದಷ್ಟು ನಿಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳಿ, ಆ ಮುತ್ಯಾರ ಹತ್ರ ಬೇಡ್ಕೊಳ್ಳಿ, ಎಲ್ಲರೂ ಕಷ್ಟಗಳ ಪರಿಹಾರ ಆಗ್ತಾವ ಅಂತೇಳಿ ಕೇಳ್ಕೊತೀನಿ. ಧನ್ಯವಾದಗಳು. ಮತ್ತೆ ಸಿಗ್ತೀವಿ ಮುಂದಿನ ಪುಣ್ಯಕ್ಷೇತ್ರದಲ್ಲಿ. ನಮಸ್ಕಾರ.